ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ ಒಂಬತ್ತು. mysuru ಮಹಾನಗರ ಪಾಲಿಕೆ ವತಿಯಿಂದ ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೌರ ಕಾರ್ಮಿಕರ ವಿಶೇಷ ನೇರ ನೇಮಕಾತಿಯ ಕಾರ್ಯಕ್ರಮ ಆಯ್ಕೆಯಾಗಿರುವ ನೂರ ಎಪ್ಪತ್ಮೂರು ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಶಾಸಕರುಗಳಾದ ತನ್ವೀರ್ ಸೇಠ್, ಕೆ ಹರೀಶ್ ಗೌಡ, ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಸಿಎನ್ ಮಂಜೇಗೌಡ, ಮರಿತಿಬ್ಬೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ, ನಗರ ಪಾಲಿಕೆ ಆಯುಕ್ತ ಅರ್ಷಾದ್ ಉರ್ ರೆಹಮಾನ್ ಶರೀಫ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಒಂದರ ನೇಮಕಾತಿ ನಿಯಮಗಳ ರೀತಿಯ ಏಳ್ನೂರು ಜನರಿಗೆ ಒಬ್ಬರಿಗೆ ಪೌರ ಕಾರ್ಮಿಕರಂತೆ ನಮಗೆ ಒಂದ್ ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಮಂಜೂರಾಗಿರುತ್ತದೆ. ಇದರಲ್ಲಿ ಶೇಕಡ ಐವತ್ತರಷ್ಟು ಅಂದರೆ ಏಳ್ನೂರ ಮೂವತ್ತು ಏಳು ಹುದ್ದೆಗಳು ನೇರ ನೇಮಕಾತಿಯಿಂದ ಹಾಗೂ ಉಳಿದ ಹುದ್ದೆಯನ್ನು ಹೊರಗುತ್ತಿಗೆಯಿಂದ ತಗೊಂಡಿರ್ತೀವಿ. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ನಾವು ಸುಮಾರು ಏಳ್ನೂರ ಮೂವತ್ತೇಳು ಹೆಚ್ಚಿಗೆ ಹುದ್ದೆಗಳನ್ನ ಮಹಾನಗರ ಪಾಲಿಕೆಯಿಂದಲೇ ಪಾವತಿ ಮಾಡ್ತಾ ಇದ್ದೀವಿ. ನಮ್ಮ KARNATAKA ರಾಜ್ಯ ಅಧಿಸೂಚನೆಯಂತೆ mysuru ಮಹಾನಗರ ಪಾಲಿಕೆಗೆ ಸುಮಾರು ಇನ್ನೂರ ಐದು ಜನಕ್ಕೆ ಪೌರಕಾರ್ಮಿಕರ ಹುದ್ದೆಗೆ ನೇಮಕಾತಿಗೆ ಆದೇಶ ಆಗಿತ್ತು. ಈ ಆದೇಶದ ಪ್ರಕಾರ ನಾವು ಒಂದು ಸರ್ಕಾರದಿಂದ ನಮ್ಮ ಮಹಾನಗರ ಪಾಲಿಕೆ ಅಧಿಸೂಚನೆ ಹೊರಡಿಸಿದ್ದು. ಇದರಲ್ಲಿ ಸುಮಾರು ಒಂದು ಸಾವಿರದ ಐನೂರ ಹನ್ನೊಂದು ಅರ್ಜಿಗಳು ಬಂದಿತ್ತು. ಆ ಒಂದು ಸಾವಿರದ ಐನೂರ ಹನ್ನೊಂದು ಅರ್ಜಿಗಳಲ್ಲಿ ನಾವು ಪರಿಶೀಲನೆ ಮಾಡಿ ಸುಮಾರು ನೂರ ಅರವತ್ನಾಲ್ಕು ಅಭ್ಯರ್ಥಿಗಳಿಗೆ ನಾವು ನೇಮಕಾತಿ ಆದೇಶ ಕೊಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಐದು ಅಭ್ಯರ್ಥಿಗಳು ಮರಣ ಹೊಂದಿರ್ತಾರೆ, ಒಬ್ಬ ಅಭ್ಯರ್ಥಿ ಅನುಕಂಪ ಆಧಾರದಲ್ಲಿ ನೇಮಕಾತಿ ಹೊಂದಿರ್ತಾರೆ. ಈ ದಿವಸ ಈ ನೇಮಕಾತಿ ಸಮಾರಂಭಕ್ಕೆ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಹಿರಿಯ ಶಾಸಕರು ಎಲ್ಲರೂ ಬಂದಿದ್ದಾರೆ. ಅವರಿಗೂ ಸಹ ನಾನು ವಂದನೆಗಳು ತಿಳಿಸುತ್ತಾ, ನಮ್ಮ ಮೈಸೂರಿನ ನಗರವನ್ನು ಮುಂದಿನ ಹಂತದಲ್ಲಿ ಸ್ವಚ್ಛ ನಗರಿ ನಗರಿ ಪ್ರಶಸ್ತಿಯನ್ನು ಗಳಿಸೋದಕ್ಕೆ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೀವಿ ಅಂತ ತಿಳಿಸುತ್ತಾ ನನ್ನ ಪ್ರಾಥಮಿಕ ನುಡಿಯನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ KARNATAKA.
ಬಹಳ ವರ್ಷಗಳಿಂದ ನೀವು ಚಿಕ್ಕ ವಯಸ್ಸಿನಲ್ಲೇ ಊರಿನ ಕಸನೆಲ್ಲ ಕ್ಲೀನ್ ಮಾಡಿ ಕೊಳಕನ್ನೆಲ್ಲ ತೊಳೆದು, ನೀವು ಎಷ್ಟು ಕೊಳಕಾದ್ರೂ ನಿಮಗೆ ನೀವೇ ಅಸಹ್ಯ ಪಟ್ಕೊಳ್ಳದೆ ಊರನ್ನ ಸ್ವಚ್ಛವಾಗಿರ್ತಕ್ಕಂಥ, ನೈರ್ಮಲ್ಯವನ್ನು ಕಾಪಾಡುವಂಥ, ಊರಿನಲ್ಲಿ ವಾಸ ಮಾಡೋರು ಮತ್ತು ಹೊರಗಡೆಯಿಂದ ಬಂದವರು ಮೆಚ್ಚುಗೆ ಮಾಡ್ತಕ್ಕಂಥ ಮಹಾನ್ ಕೆಲಸದಲ್ಲಿ ನಿಮಗೆ ನೀವೇ ತೊಡಗಿರ್ತಕ್ಕಂಥದ್ದು ಅತ್ಯಂತ ದೊಡ್ಡ ತ್ಯಾಗದ ಬದುಕು, ಕಷ್ಟದ ಬದುಕು, ನಿಕೃಷ್ಟವಾದಂಥ ಬದುಕು. ಇದನ್ನು ಮಾಡ್ತಾ ಮಾಡ್ತಾ ಉಳಿದವರೆಲ್ಲ ಸಂತೋಷವಾಗಿ ಇರಕ್ಕೆ ಪ್ರಯತ್ನ ಮಾಡಿದಿರಿ. ಆದರೆ ನೀವು ಮಾತ್ರ ಇನ್ನೂ ಕಷ್ಟದಲ್ಲೇ ಇದ್ದೀರಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಕ್ನೋದಲ್ಲಿ ಮೊದಲನೇ ಕಾರ್ಮಿಕ ಸಭೆ ಮಾಡಿದ್ರು. ಲಕ್ನೋದಲ್ಲಿ ಮೊದಲನೇ. ಅಲ್ಲಿ ಕಾರ್ಮಿಕರಿಗೆ ಅನೇಕ ಸವಲತ್ತು ಕೊಡಬೇಕು, ಪಿ ಎಫ್ ಕೊಡಬೇಕು, ಪೆನ್ಷನ್ ಕೊಡಬೇಕು, ಎಂಟು ಗಂಟೆ ಕೆಲಸ ಮಾಡಬೇಕು, ಅನೇಕ ರೆಕಮೆಂಡೇಶನ್ಗಳನ್ನ ಕಾರ್ಮಿಕ ಸಚಿವರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದರು. ಕೆಲವರು ಕಾರ್ಮಿಕರನ್ನ ಕತ್ತರಿ ಥರ ಬಳಸ್ಕೊಂಡು ಗುಂಪು ಮಾಡೋಕ್ಕೆ, ವಿಭಜನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನ ನಾವೆಲ್ಲ ಒಟ್ಟಾಗಿ ಸೂಜಿ ರೀತಿಯಲ್ಲಿ ಎಲ್ಲರನ್ನೂ ಒಟ್ಟಾಗಿ ಸೇರಿಸೋಕ್ಕೆ ಕೆಲಸ ಮಾಡಬೇಕು, ಒಟ್ಟಾಗಿ ಸೇರಿಸೋದಕ್ಕೆ ಕೆಲಸ ಮಾಡಬೇಕು. KARNATAKA ರಾಜ್ಯದಲ್ಲಿ ಒಟ್ಟು ಒಂದು ಸಾವಿರದ ಒಂದು ಲಕ್ಷ ಮೂವತ್ತೆರಡು ಸಾವಿರ ಸಫಾಯಿ ಕರ್ಮಚಾರಿಗಳಿದ್ದಾರೆ. ಅದರಲ್ಲಿ ಎಂಟು ಸಾವಿರ ಜನ ಮ್ಯಾನ್ಯುವಲ್ ಕ್ಲೀನಿಂಗ್ ಮಾಡೋರಿದ್ದಾರೆ. ಮ್ಯಾನ್ಯುವಲ್ ಕ್ಲೀನಿಂಗ್. ಮೊನ್ನೆ ಮೂವತ್ತೊಂದನೇ ತಾರೀಕು ನಾನು ಮುಖ್ಯಮಂತ್ರಿಗಳು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರು ಜನಕ್ಕೆ ತಲಾ ನಲವತ್ತು ಸಾವಿರ ರೂಪಾಯಿ ನೇರವಾಗಿ ಅವರಿಗೆ ಸಹಾಯಧನ ಕೊಡ್ತಕ್ಕಂಥ ಕೆಲಸ ಮಾಡಿ ಹದಿನೆಂಟು ಕೋಟಿ ರೂಪಾಯಿಯನ್ನು ಹಂಚಿದರು. ದೇಶದಲ್ಲಿ ಮೊದಲನೇ ಕೆಲಸ ಅದು. ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ, ರಾಜ್ಯನೇ ಮಾಡಿದ್ರು. ಇದಕ್ಕೆ ನಮ್ಮ ಸರ್ಕಾರದ ಆದ್ಯತೆ ಏನಂದ್ರೆ ಕಟ್ಟ ಕಡೆಯ ಮನುಷ್ಯನಿಗೆ ಮೊಟ್ಟ ಮೊದಲನೇ ಆದ್ಯತೆ. ನೂರು ಒಂದು ಪರಿಶಿಷ್ಟರ ಜಾತಿನಲ್ಲಿ ಕೊನೆಯಲ್ಲಿರೋ ಪರಿಶಿಷ್ಟ ಜಾತಿ. ಮಲಮೂತ್ರ ವಿಸರ್ಜನೆ ಕ್ಲೀನ್ ಮಾಡಬೇಕು, ಚರಂಡಿ ಕೊಳತರ ಮಾಡಬೇಕು, ಅನ್ನ ಸಾಂಬಾರು ತಿಂದು ತೇಗಿ ಅಜೀರ್ಣ ಆಗಿರೋದೆಲ್ಲ ವಾಂತಿ ಮಾಡಿದ್ರೆ ಅದು ಕ್ಲೀನ್ ಮಾಡಬೇಕು. ಎಲ್ಲವನ್ನ ಮಾಡಿ ಊರನ್ನ ಸ್ವಚ್ಛ ಮಾಡ್ತಕ್ಕಂಥ ನಿಮಗೆ ಈಗ I P D ಸಾಲಪ್ಪನವರು ಎಂ ಎಲ್ ಎ ಆಗಿದ್ರು. ಈ ಪೌರ ಕಾರ್ಮಿಕರ ಬಗ್ಗೆ ಹೋರಾಟ ಮಾಡೋದು, ಅನೇಕ ಸುಧಾರಣೆಗಳನ್ನು ಸಲಹೆ ಮಾಡೋದು I P D ಸಾಲಪ್ಪನವರು. ಜನರಲ್ ನಿಂತು ಅಸೆಂಬ್ಲಿ ಗೆದ್ದಿದ್ರು ಅವರು, ಜನರಲ್ ಕ್ಷೇತ್ರದಲ್ಲಿ ನಿಂತು.
ಈಗ ಸುಮಾರು ನೂರ ಎಪ್ಪತ್ತು ಜನರಿಗೆ ನೇರ ನೇಮಕಾತಿ ಮುಖಾಂತರ ಉದ್ಯೋಗ ಸಿಗ್ತಾ ಇದೆ. ಒಟ್ಟು ಒಂದು ಸಾವಿರದ ನಾನ್ನೂರ ನಲವತ್ತ ಏಳು ಜನ ಇದ್ದೀರಿ. ಅದರಲ್ಲಿ ಏಳ್ನೂರು ಜನ ಕೊಡಬೇಕು ಅಲ್ವಾ? ಒಂದು ಫಿಫ್ಟಿ ಪರ್ಸೆಂಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್, ಅದು ಲೆಕ್ಕ ಇಟ್ಕೊಳ್ಳಿ, ಏಳ್ನೂರ ಮೂವತ್ತೈದು fifty percent direct recruitment, in fifty percent outsourcing ತಗೋಬೇಕು. ಅಲ್ಲೇನಪ್ಪ ನೇರ ನೇಮಕಾತಿ ಔಟ್ಸೋರ್ಸಿನ ರದ್ದು ಮಾಡಿಬಿಟ್ವಿ. ಈಗ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡಿದ್ವಿ. ಮೊದಲೇ ಸಿದ್ದರಾಮಯ್ಯ ಹಣಕಾಸಿನ ಮಂತ್ರಿ ಇದ್ರು, ನಾ ಆರೋಗ್ಯ ಮಂತ್ರಿ ಇದ್ದಿಲ್ಲ ಅವಾಗ. ಇಡೀ ರಾಜ್ಯದ ಉದ್ದಗಲಕ್ಕೆ ಹೋರಾಟ ಮಾಡಿದ್ವಿ. ನೇರವಾಗಿ ಚೆಕ್ಕಿನ ಮುಖಾಂತರ ನಿಮಗೆ ಸಂಬಳ ತಲುಪಬೇಕು ಅದು ತೀರ್ಮಾನ ಆಯಿತು. ಅಲ್ಲೇನಮ್ಮ? ನೇರ ಪಾವತಿ, ಡೈರೆಕ್ಟ್ ಪೇಮೆಂಟ್ ಥ್ರೂ ಚೆಕ್ಸ್ ಅಲ್ಲ, ಅದು ಒಂದು ಐತಿಹಾಸಿಕ ಕ್ಷಣ. ಮತ್ತು ನೇರ ನೇಮಕಾತಿಗಳು ಇತರ ಸವಲತ್ತುಗಳನ್ನ ಕೊಡ್ತಕ್ಕಂಥ ತೀರ್ಮಾನಗಳಾದವು.
ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತೆರಡರವರೆಗೆ ನಾನು ಉಪ ಆರೋಗ್ಯಾಧಿಕಾರಿಯಾಗಿದ್ದೆ. ನನಗೊಂದು ಅವಕಾಶ ಸಿಕ್ಕಿತ್ತು. ಆಗ ಪೌರ ಕಾರ್ಮಿಕರ ಕಷ್ಟ, ಅವರ ಕಾರ್ಪಣ್ಯ, ಅವರ ಜೀವನ ಶೈಲಿ, ಅವರ ನೋವು ನಲಿವುಗಳನ್ನೆಲ್ಲ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಆ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಾನು ಬಹಳ ಸಂಕ್ಷಿಪ್ತವಾಗಿ ಮುಖ್ಯ ಮಾತು ಮಾತ್ರ ಹೇಳ್ತಾ ಇದ್ದೀನಿ. ಮೈಸೂರು ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ಪೌರ ಕಾರ್ಮಿಕರ ಮಕ್ಕಳಿಗೋಸ್ಕರನೇ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ತೆಗೆದಿದ್ದು. ಆಗ ನನ್ನ ಒಂದು ಪ್ರಪೋಸಲ್ ಇಂದ ಆಗ ಸನ್ಮಾನ್ಯ ವಾಸುದೇವ ಅಂತ ಕಮಿಷನರ್ ಇದ್ರು. ಆಡಳಿತ ಆಗ ಯಾವುದೇ ಒಂದು ಚುನಾಯಿತ ಪ್ರತಿನಿಧಿಗಳಿರಲಿಲ್ಲ. ಅದನ್ನು ಸರ್ಕಾರ ಕಳಿಸಿ ರಾಮಕೃಷ್ಣ ಆಶ್ರಮದಿಂದ ನಮ್ಮ ಯಾರು ಉಪಾಧ್ಯಾಯರು ಬಂದು ಹೇಳ್ತಕ್ಕಂಥದ್ದು ಉದಯನಗರದಲ್ಲಿ ಪ್ರಾರಂಭ ಮಾಡಿದೆವು. ಅದು ಕೇವಲ ಒಂದು ಹತ್ತು ವರ್ಷ ಇತ್ತು, ಆಮೇಲೆ ಅದು ಹೊರಟೋಯ್ತು. ಅದಾದ ನಂತರ ನಾನು ಪ್ರತಿ ಎಲ್ಲೆಲ್ಲಿ ನಮ್ಮ ಮೈಸೂರು ನಗರದಲ್ಲಿ ಪೌರ ಕಾರ್ಮಿಕರ ಕಾಲೋನಿಗಳಿದೆ ಮತ್ತು ದಲಿತರ ಕಾಲೋನಿಗಳಿದೆ, ಅಲ್ಲಿಗೆ ಉಚಿತವಾಗಿ ಒಂದು ರೀಡಿಂಗ್ ರೂಮ್ಗಳನ್ನು ನಾವು ಸ್ಟಾರ್ಟ್ ಮಾಡಿಸ್ತೇವೆ. ಅಂದರೆ ಆ ಕಾಲದಲ್ಲಿ ಪತ್ರಿಕೆಗಳು ಓದತಕ್ಕಂಥ ಅಭ್ಯಾಸ ಕಡಿಮೆ ಇತ್ತು.
ಎಲ್ಲ ದಲಿತ ಕೇರಿಗಳಿಗೆ ಎಲ್ಲೆಲ್ಲಿ ರಾಮಂದಿರ ಇದೆ ಆ ರಾಮಂದಿರಗಳು ಮತ್ತು ಪೌರಕಾರ್ಮಿಕರ ಕಾಲೋನಿಗಳಲ್ಲಿ ಎಲ್ಲೆಲ್ಲಿ ಒಂದು ಸಾಮಾನ್ಯ ಒಂದು ಜಾಗ ಇದೆ ಅಂತ ಕಡೆಗೆ ಉಚಿತವಾಗಿ ಮೈಸೂರಿರ್ತಕ್ಕಂಥ ಪ್ರಜಾವಾಣಿ ಪೇಪರ್ಗಳು ಒಂದು ಎಂಟತ್ತು ನ್ಯೂಸ್ ಪೇಪರ್ಗಳನ್ನ ಹಾಕ್ಲಿಕ್ಕೆ ಶುರು ಮಾಡಿಸ್ತಾರೆ. ಅಂದ್ರೆ ಮಕ್ಕಳು ಓದ್ಲಿ, ಜನರು ತಿಳ್ಕೊಳ್ಳಿ ಅಂತ. ಹಾಗಾಗಿ ಆ ಒಂದು ಸುಮ್ಮನೆ ಜ್ಞಾಪಕ ಬಂತಂತ ಹೇಳಿದೆ. ಇನ್ನೊಂದು, ಪೌರಕಾರ್ಮಿಕರು ಅಂತ ಯಾರು ಕೆಲಸ ಮಾಡ್ತಿದ್ದಾರೋ ದಯವಿಟ್ಟು ಪೌರಕಾರ್ಮಿಕರು ಅಂತ ಅಲ್ಲ, ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಪೌರಕಾರ್ಮಿಕರೇ. ಬರೀ ಬೀದಿ ಗುಡಿಸೋದು, ಕಸ ಗುಡಿಸೋದು, ಕಸ ತೆಗೆಯೋದು ಅಂತ ತಿಳ್ಕೊಬೇಡಿ. ಪೌರಕಾರ್ಮಿಕರು ಅಂದ್ರೆ ಪೌರಸಭೆಯಲ್ಲಿ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಪೌರಕಾರ್ಮಿಕರೇ. ಆದ್ರೆ ನೀವು ನಗರವನ್ನು ಸ್ವಚ್ಛ ಮಾಡ್ತಾ ಇದ್ದೀರಿ. ನಗರವನ್ನು ಸ್ವಚ್ಛ ಮಾಡಿದ ನಂತರ ನಿಮ್ಮ ಸ್ವಚ್ಛತೆಗೂ ಕೂಡ ನೀವು ನೀವು ಗಮನ ಕೊಡಬೇಕು. ನಿಮ್ಮ ಸ್ವಚ್ಛತೆ, ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಡಬೇಕು. ನೀವು ಯಾರ್ಯಾರಿಗೆ ಪೌರಕಾರ್ಮಿಕ ಕೆಲಸ ಮಾಡ್ತಾ ಇದ್ದೀರೋ ಇದನ್ನ ನಿಮ್ಮ ಕುಲಕಸುಬನ್ನು ದಯವಿಟ್ಟು ತಿಳ್ಕೊಬೇಡಿ. ಹೊಟ್ಟೆ ಪಾಡಿಗೋಸ್ಕರ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಜ್ಞಾಪಕ ಮಾಡ್ಕೋಬೇಕು. ಎಜುಕೇಟ್, ಆರ್ಗನೈಸ್, ಎಜುಕೇಟ್ ಅಂದಂಗೆ ನೀವು ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು. ವಿದ್ಯಾವಂತರನ್ನಾಗಿ ಮಾಡಿ ಮತ್ತೆ ನಿಮ್ಮ ಕಸ ಗುಡಿಸೋ ಕೆಲಸ ಕಳಿಸ್ಬೇಡಿ, ಅವ್ರನ್ನ ಕುಲಕಸಬು ಮಾಡಬೇಡಿ. ಇದು ಕುಲಕಸುಬು ಅಲ್ಲ, ಹೊಟ್ಟೆ ಪಾಡಿಗೋಸ್ಕರ ತಗೊಂಡಿರ್ತಕ್ಕಂಥ ಕೆಲಸ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ ಒಳ್ಳೆ ಒಳ್ಳೆ ಕೆಲಸಕ್ಕೆ, ಒಳ್ಳೆ ಒಳ್ಳೆ ಇಲಾಖೆಗೆ ಕಳಿಸಿ ಅವ್ರನ್ನ. ಅಷ್ಟು ನಾನು ನಿಮ್ಮಲ್ಲಿ ಹೇಳ್ತೇನೆ.
mysuru ಸ್ವಚ್ಛ ನಗರವಾಗಿ ಮುಂದುವರಿಸುವಂತಹ ಪ್ರಯತ್ನಕ್ಕೆ ನೂರ ಎಪ್ಪತ್ಮೂರು ಪೌರಕಾರ್ಮಿಕರನ್ನ ನೇರ ನೇಮಕಾತಿ ಮಾಡಿಕೊಳ್ಳುವಂಥದಕ್ಕೆ ನಾವೆಲ್ಲರೂ ಮುಂದಾಗ್ತಾ ಇದ್ದೀವಿ. ಈಗಾಗಲೇ ನಾವು ಒಪ್ಕೊಂಡಿರುವಂತಹ ನಿಯಮಾವಳಿ ಪ್ರಕಾರ ಒಟ್ಟು ಪೌರಕಾರ್ಮಿಕರ ಸಂಖ್ಯೆಯಲ್ಲಿ ಶೇಕಡ ಐವತ್ತರಷ್ಟು ನೇರ ನೇಮಕಾತಿ ಮತ್ತು ಶೇಕಡ ಐವತ್ತರಷ್ಟು ಹೊರಗುತ್ತಿಗೆ ಆಧಾರದ ಮೇಲೆ ಮಾಡಬೇಕು ಅಂತ. ಸ್ಥಳೀಯ ಸಂಸ್ಥೆಯಿಂದ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿ I K P Salappa ಅವರ ವರದಿ ಜನಸಂಖ್ಯೆಗೆ ಅನುಗುಣವಾಗಿ ಐನೂರು ಜನಕ್ಕೆ ಒಂದು ಪೌರಕಾರ್ಮಿಕ ನೇಮಕ ಆಗಬೇಕು ಅನ್ನೋ ಕೂಗು ಬಹುಶಃ ನಾವು ಅರ್ಥ ಮಾಡಿಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಆಧುನೀಕರಣ, ಯಂತ್ರಗಳ ಬಳಕೆ ಮತ್ತು ಆ ಕೆಲಸವನ್ನು ನಿರ್ವಹಣೆ ಮಾಡುವಂಥದಕ್ಕೆ ಹೊಸ ತಂತ್ರಾಂಶಗಳನ್ನ ನಾವು ಕಂಡಿದ್ದೇವೆ. ಆದರೆ ಕಸ ವಿಲೇವಾರಿ ಮಾಡುವಂತಹ ಪದ್ಧತಿಗೆ ನೇರವಾಗಿ ಮಾನವ ಸಂಬಂಧ ಇರುವಂತಹ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ಹಿಂದಿನ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಅಧಿಕಾರ ಕೊಟ್ಟಂತಹ ಸಂದರ್ಭದಲ್ಲಿ ಅವತ್ತೂ ನಮ್ಮ ಸೌಭಾಗ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಲೋಕೋಪಯೋಗಿ ಸಚಿವರಾಗಿ ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರು. ಪೌರ ಕಾರ್ಮಿಕರಿಗೆ ವೇತನ ಪಾವತಿ ಮಾಡುವಂಥದ್ರಲ್ಲಿ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ನೇರವಾಗಿ ಸಂಬಳವನ್ನು ಪಾವತಿ ಮಾಡುವಂಥದ್ದು ಮತ್ತು ಆ ವೇತನ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿ ಇವತ್ತು ವೇತನ ಶೈಲಿಯನ್ನ ಹೆಚ್ಚು ಮಾಡಿರುವಂತಹ ಕೀರ್ತಿ ಕೂಡ ಅದು ನಮಗೆ ಸಲ್ಲುತ್ತೆ ಅನ್ನೋ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ತದನಂತರ ಬಂದಂತಹ ಸರ್ಕಾರಗಳು ಕೆಲಸ ಮಾಡ್ತಾ ಬಂದಿವೆ. ಇವತ್ತು ವಿಷಯಕ್ಕೆ ನೇರವಾಗಿ ಮಾತಾಡಬೇಕಾದ್ರೆ ಇವತ್ತು ನೂರ ಎಪ್ಪತ್ಮೂರು ಜನ ನಾವು ನೇರ ನೇಮಕಾತಿ ಮಾಡ್ತಾ ಇರುವಂತದ್ದು ಅತ್ಯಂತ ಸಂತೋಷ ಮತ್ತು ಶ್ಲಾಘನೀಯವಾದಂತಹ ಒಂದು ಕ್ರಮ. ಆದರೆ ಮೈಸೂರಿನ ಪ್ರಸ್ತುತ ಜನಸಂಖ್ಯೆಯ ಆಧಾರದ ಮೇಲೆ ನಮ್ಮ ಸಂಖ್ಯೆ ಬಲನ ಹೆಚ್ಚು ಮಾಡುವಂಥದ್ದಕ್ಕೆ ಸಚಿವರು ಸರ್ಕಾರದ ಮೇಲೆ ತಮ್ಮ ಪ್ರಭಾವವನ್ನು ಬೀರಿ ಮೈಸೂರಿಗೆ ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಜನ ಪೌರಕಾರ್ಮಿಕರನ್ನ ಏನು ಆ ನೀಡಿದ್ದೀರಿ. ಬಹುಶಃ ಮೈಸೂರಿನ ಜನಸಂಖ್ಯೆ ಇವತ್ತಿನ ಸನ್ನಿವೇಶಕ್ಕೆ ಹನ್ನೆರಡು ಲಕ್ಷ ಮೀರಿ ಹೋಗಿದೆ. ಜೊತೆಗೆ ಹೊಸದಾಗಿ ರಚನೆ ಆಗುವಂತಹ ಬಡಾವಣೆಗಳು ಅದು ಮೈಸೂರು ನಗರ ಪ್ರಾಧಿಕಾರದಿಂದ ಆಗಿರ್ಬೋದು ಅಥವಾ ಖಾಸಗಿ ಸಹಭಾಗಿತ್ವದಲ್ಲಾಗ್ಬೋದು. ಆ ಬಡಾವಣೆಯಲ್ಲಿ ವಾಸಿಸುವಂತ ಜನರ ಕೆಲಸ ಕೂಡ ನಮ್ಮ ಪೌರಕಾರ್ಮಿಕರೇ ಮಾಡುವಂಥದ್ದು. ಅದನ್ನು ಕೂಡ ಪರಿಗಣಿಸಿ ಸಂಖ್ಯೆನ ಹೆಚ್ಚು ಮಾಡಿಕೊಳ್ಳುವಂಥದ್ದು ಮತ್ತೆ ಇದರ ನೇರ ಲಾಭ ಕಟ್ಟ ಕಡೆಯ ಮನುಷ್ಯ ಅವರಿಗೆ ಪ್ರಥಮ ಆದ್ಯತೆ ಮೇರೆಗೆ ನೀವು ಏನಿವತ್ತು ನೂರ ಎಪ್ಪತ್ತ ಮೂರು ಜನಕ್ಕೆ ನೀವು ನೇಮಕಾತಿ ಮಾಡಿಕೊಳ್ಳುವಂಥದ್ದು ಮುಂದಾಗಿದ್ದೀರಾ. ಈ ಪ್ರಕ್ರಿಯೆ ಇನ್ನಷ್ಟು ಬಲಿಷ್ಠವಾಗಿ ಬೆಳೆಸುವಂತಹ ಕೆಲಸ ನಾವು ಮಾಡಬೇಕು. ಇದರ ಜೊತೆಗೆ ಪೌರ ಕಾರ್ಮಿಕರಿಗೆ ಇವತ್ತು ಸಮಾನ ವೇತನ ಕೊಡುವಂತ ಕೆಲಸ ನಾವು ಮಾಡಿದ್ದೀವಿ. ಆದರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇವರಿಗೆ ಇವತ್ತು ಇನ್ನಷ್ಟು ದುರ್ಬಲವಾಗಿ ಅವರ ಜೀವನ ಶೈಲಿಯನ್ನು ಬಹಳ ಕೆಳಮಟ್ಟಕ್ಕೆ ಹೋಗಿರುವಂಥದ್ದು. ಕೇವಲ ಒಂದು ವಾಕ್ಯದಲ್ಲಿ ನೀವು ಮಾಡ್ಬೋದು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂಡ್ ಪೌರ ಕಾರ್ಮಿಕರು ಎರಡು ಒಂದೇ ಅಂತ ಹೇಳಿದ್ರೆ ಬಹುಶಃ ಅವ್ರಿಗಿರುವಂಥದ್ದು ಒಂದು ಇಪ್ಪತ್ತೈದು ಮೂವತ್ತು ಜನ ಇರುವಂಥದ್ದು ಅವ್ರಿಗೂ ಒಂದು ಜೀವನ ಸಿಕ್ಕುವಂತಹ ಕೆಲಸ ಆಗುತ್ತೆ. ಇದು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ತಗೊಂಡು ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ಇವತ್ತು ಏನು ನೂರ ಎಪ್ಪತ್ಮೂರು ಜನಕ್ಕೆ ನೇಮಕಾತಿ ಸಿಗ್ತಾ ಇದೆ, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ಇನ್ನಷ್ಟು ಜನಕ್ಕೆ ಅವಕಾಶಗಳು ದೊರಕಲಿ ಅಂತ ಹಾರೈಸ್ತಾ ನನ್ನ ಮಾತುಗಳು ವಿರಾಮ ಮಾಡ್ತೀನಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.